Hi friends, welcome to the YouTube channel.
Hi friends, welcome to the YouTube channel.
ನಾವಿವತ್ತು ದಸರಾ ಹಬ್ಬ ಹೇಗೆ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀವಿ. ನಾವೇನು ಸಿಂಪಲ್ಲಾಗೆ ಮಾಡ್ಕೊಳ್ಳೋದಷ್ಟೇ. ನಮ್ಮ ದಿಯಾ ಎಲ್ಲ ಕ್ಲೀನ್ ಮಾಡಿಕೊಡ್ತಾಯಿದ್ಲು, ನಾನು ಹೂವು ಕಟ್ಕೊತಾ ಇದ್ದೆ. ಇನ್ನು ನಮ್ಮ ಆರಾಧ್ಯ ಆ್ಯಸ್ ಯೂಸ್ವಲ್ ಗೊತ್ತಲ್ಲ ನಿಮಗೆ, ತುಂಬ ತರಲೆ ಗಲಾಟೆ ನೋಡಿ.
ಗಲಾಟೆ.
ಹೂವು ಎಲ್ಲ ಎತ್ತಿ ಎತ್ತಿ ಬಿಸಾಕ್ತಾಳೆ. ನಾವು ಒಂದು ಕೆಲಸ ಮಾಡಿದ್ರೆ ಅವಳು 10 ಕೆಲಸ ಮಾಡಿ ಉಲ್ಟಾ ಪುಲ್ಟಾ ಮಾಡಿಟ್ಟಿರ್ತಾಳೆ.
ಏ ಇಲ್ಲ ಗೈಸ್, ಹೌದು
ಹಂಗೆ ಮಾಡಿ ಮಾಡಿ ಸಖತ್ತು ಟೆನ್ಷನ್ ಕೊಟ್ಬಿಡ್ತಾಳೆ. ಹಬ್ಬದ ಟೈಮಲ್ಲಂತೂ ತುಂಬ ಕಿತಾಪತಿ ಜಾಸ್ತಿ ಅವಳದು.
ಗೈಸ್, ನಾನೇ ಮಾಡ್ತಿರೋದೆಲ್ಲ ವಡ ಬಿರಿಯಾನಿ ಎಲ್ಲ ನಾನೇ ಮಾಡೋದು.
ಹಿಂಗೆ ಮಾಡಿ ಹಂಗೋ ಹಿಂಗೋ ಮಾಡಿ ಹೂವು ಕಟ್ತಾ ಇದ್ದೆ. ಆಮೇಲೆ ನಮ್ಮ ದಿಯಾ ಎಲ್ಲ ಪಾತ್ರೆಗಳೆಲ್ಲ ತೊಳ್ಕೊಂಡು, ಆಮೇಲೆ ಮಾಮೂಲಿ washing machine, sink, fridge, TV, ಆಮೇಲೆ ವಾಟ್ರ್ ಫಿಲ್ಟ್ರ್ ಎಲ್ಲ ಪಾಪ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಕುಂಕುಮ ಇಡೋಕ್ಕೆಲ್ಲ ಹೆಲ್ಪ್ ಮಾಡಿದ್ಲು. ನಾನು ಅಷ್ಟರಲ್ಲಿ ಹೂವು ಎಲ್ಲ ಕಟ್ಕೊಂಬಿಡ್ತಾ ಇದ್ದೆ. ಹಂಗೆ ಮಾಡಬೇಕಾದ್ರೆ ಇವಳು ಆರಾಧ್ಯ ಗೊತ್ತಲ್ವ ನೋಡಿ, ಅವಳು ಒರೆಸ್ತಾ ಇದ್ದರೆ ಇವಳು ನೀರು ಬಿಡ್ತಾ ಇರ್ತಾಳೆ.
ನೀರು ಬಿಟ್ಬಿಟ್ಲು.
ಈ ಥರ ಅಲ್ಲೊಂದು ಮಾಡ್ತಾಯಿದ್ರೆ ಇವಳು ಇಲ್ಲಿ 10 ಕೆಲಸ ಮಾಡಿಬಿಟ್ಟಿರ್ತಾರೆ ಉಲ್ಟಾ ಪುಲ್ಟಾ.
ಇಲ್ಲ ಗೈಸ್, ನಮ್ಮ ಅಕ್ಕ ಫಸ್ಟ್ ನೀರು ಬಿಟ್ಟಿದೆ, ಅದಕ್ಕೆ ನಾನು ಬಿಟ್ಟೆ.
ಈ ಥರ ಮಾಡಿ ಇಟ್ಬಿಟ್ಲು. ಆಮೇಲೆ ನಾನಿನ್ನು TV ಇವ್ರಿಗೆ ಒರ್ಸೋಕೆ ಕೊಟ್ಟರೆ ಇನ್ನು ಅದನ್ನ ನೀರು ಹಾಕಿ ಹಾಳು ಮಾಡಿಬಿಡ್ತಾರೆ ಅಂತ ನಾನೇ ಎದ್ದು ಸ್ಪ್ರೇಲೆಲ್ಲ ಬೇಗ ಬೇಗ ನೀರು ಸ್ವಲ್ಪ ಸ್ಪ್ರೇ ಹಾಕ್ಕೊಂಡು TV ಎಲ್ಲ ಕ್ಲೀನ್ ಮಾಡಿಕೊಂಡೆ.
ಮಾಡಿದೆ ಇಡು.
ಅದರಲ್ಲೂ ಗಲಾಟೆ, ನಾನು ಒರೆಸ್ತೀನಿ ನೀನು ಒರೆಸ್ತೀನಿ ಅಂತ. ಅಯ್ಯೋ, ಆಮೇಲೆ ನಮ್ಮ ಮನೇಲಿ ಬೇರೆ ನೀರು ಬೇರೆ ಇರಲಿಲ್ಲ. ಇದೆಲ್ಲ ನಾನು ಸಾಯಂಕಾಲನೇ ಎಲ್ಲ ಒರೆಸಿಟ್ಕೊಂಬಿಟ್ಟೆ. ಇನ್ನು ಬೆಳಗ್ಗೆ ಗಾಡಿ ಎಲ್ಲ ತೊಳೆದು ಮಾಡಬೇಕಲ್ಲ ಅಂತ. ಅದೇ ಟೈಮಲ್ಲಿ ನಮ್ದು ಬೇರೆ ಇದು ಏನದು ಮೋಟ್ರು ಬೇರೆ ಕೆಟ್ಟೋಯ್ತು, ಬೋರು ಕೆಟ್ಟೋಯ್ತು. ಆಮೇಲೆ ಟೈಮಲ್ಲಿ ನಾವು ಬೆಳಗ್ಗೆ ಎದ್ದು ಮಾಮೂಲಿ ರಂಗೋಲಿ ಎಲ್ಲ ಹಾಕ್ಕೊಂಡೆ, ಬಾಗಿಲೆಲ್ಲ ರಾತ್ರಿನೆಲ್ಲ ತೊಳೆದಿಟ್ಬಿಟ್ಟಿದ್ದೆ. ನಮ್ಮದು ಬೇರೆ ಮೋಟ್ರು ಬೇರೆ ಕೆಟ್ಟೋಯ್ತು, ಬೋರ್ದು ಕೆಟ್ಟೋಯ್ತು, ಕಾವೇರಿ ವಾಟ್ರದ್ದು ಮೋಟ್ರು ಕೆಟ್ಟೋಯ್ತು. ಅಯ್ಯೋ, ನೀರೇ ಸಾಲಿಲ್ಲ, ರಾತ್ರಿ ಎಲ್ಲ ತುಂಬ ಕಷ್ಟ ಆಗೋಯ್ತು. ಬೆಳಗ್ಗೆನೂ ಅಷ್ಟೇ ಬೇಗ ಬೇಗ ಇರೋ ನೀರಲ್ಲಿ ತುಂಬ್ಕೊಂಡಿದ್ವಿ ಸ್ವಲ್ಪ ಸ್ವಲ್ಪನೇ.
ಅದಕ್ಕೆ ರಾತ್ರಿನೇ ತುಂಬ್ಕೊಬಿಟ್ಟಿದ್ದೀವಿ ನೀವು ನೀರು.
ಅದರಲ್ಲೇ ಎದ್ದು ಸ್ನಾನ ಮಾಡ್ಕೊಂಡು ಬೇಗ ಬೇಗ ಗಾಡಿಗಳೆಲ್ಲ ತೊಳ್ಕೊಂಬಿಟ್ಟಿದ್ದು, ಬೇಗ ಎದ್ದು ತೊಳ್ಕೊಂಡ್ವಿ. ಯಪ್ಪ, ಹಬ್ಬದ ಟೈಮಲ್ಲಿ ಹಿಂಗೆ ಆಗ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತಪ್ಪ. ನೋಡಿ, ಇದು ಕಾವೇರಿ ವಾಟರ್ ಮೋಟ್ರು, ಇದು ಕೆಟ್ಟೋಗ್ಬಿಟ್ಟಿದೆ. ಆಮೇಲೆ ಬೆಳಗ್ಗೆನೇ ಬಂದು ಮಾಡಿಕೊಟ್ರು ಎಲ್ಲ ಪೂಜೆ ಗೀಜೆ ಆದಮೇಲೆ ಬಂದರು ಅವರೂ, ಬಂದು ರಿಪೇರಿ ಮಾಡಿದ್ರು. ಇವಾಗ ಬರ್ತಾಯಿದೆ ನೀರು.
ಯಾಕಂದ್ರೆ ಅವ್ರಿಗೂ ಕಷ್ಟ ಆಗತ್ತಲ್ಲ ಬಂದ್ರೆ ಪೂಜೆ.
ಅವ್ರದ್ದು ಪೂಜೆ ಎಲ್ಲ ಇರುತ್ತಲ್ಲ. ಆಮೇಲೆ ನಮ್ಮ ಮನೆಯವರೆಲ್ಲ ಗಾಡಿ ಎಲ್ಲ ತೊಳೆದಿದ್ರು, ತೊಳೆದು ಎಲ್ಲ ರೆಡಿ ಮಾಡಿದರು.
ಯಾರು ತೊಳ್ದಿಲ್ಲ.
ನಾವು ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವು ಎಲ್ಲ ಇಟ್ವಿ. ಅಷ್ಟರಲ್ಲಿ ಅವರು ಪೂಜೆ ಎಲ್ಲ ವಿಭೂತಿ
ಆಮೇಲೆ ವೈಟ್ ಕಲರ್ ಅದು ಹಾಕಿ ಬುತ್ತಿ ಹಾಕಿ
ಹಾಕಿ ಮಾಡಿದ್ವಿ. ಆಮೇಲೆ ನಮ್ಮ ಮನೆಯವರು ಬೇಗ ಬೇಗ ಎಲ್ಲ ಪೂಜೆ ಎಲ್ಲ ರೆಡಿ ಮಾಡಿದ್ವಿ. ಬೆಳಗ್ಗೆ 9 ಗಂಟೆಗೆಲ್ಲ ಪೂಜೆ ಆಗೋಯ್ತು. ನಮ್ಮದೇನು ಎರಡೇ ಬೈಕ್ ಇರೋದು, ಸೊ ಬೇಗ ಆಗಿಬಿಡುತ್ತೆ. ಇನ್ನು ನಮ್ಮ ಆರಾಧ್ಯ ನೋಡಿ, ಅಲ್ಲೂ ಗಲಾಟೆ ಆರಾಧ್ಯಂದು.
ಅವಾಗೆಲ್ಲ ನಾವಂತ ಮೂರು ಮೂರು ಇತ್ತು ಒಂದು ಸೈಕಲ್ಲು. ಅಯ್ಯೋ, ಫುಲ್ ಗಲಾಟೆ ಫ್ರೆಂಡ್ಸ್. ನಾವು ಮಾಡ್ತಿದ್ರೆ ಬಂದು ಕೆಗ್ಗೋದು, ನನ್ಕೊಡು ಗಂಟೆ ನಾನು ಮಾಡ್ತೀನಿ. ಅವಳು ಮಾಡೋಕ್ಕೂ ಬರಲ್ಲ ಫ್ರೆಂಡ್ಸ್, ನೆಟ್ಟಿಗೆ ಬಿತ್ತುತ್ತಿದ್ಲು ಏನೇನು
ಬೀಳ್ತಾ ಇದ್ಲು.
ಪಟ್ಟ ಅಂತ.
ಆಮೇಲೆ ನೋಡಿ ಇವಾಗಲೇ ಬಿಡ್ತಾ ಇದ್ಲು.
ಇವಾಗ ಇವಾಗ ಇವಾಗ
ಅವ್ರ ಅಪ್ಪನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಹೆಂಗೋ ಪೂಜೆ ಹೆಂಗೋ ಮಾಡಿದ್ಲು, ಖುಷಿ ಖುಷಿಯಾಗಿದ್ಲು. ಆಮೇಲೆ ಅವಳೂ ಪೂಜೆ ಮಾಡಿದ್ಲು. ಹೆಂಗೋ ಮುಗೀತು ಅಂತ ಅಂದ್ಕೊಂಡು ಸದ್ಯಕ್ಕೆ ಹೊಡೆಸ್ಕೊಳ್ಳಿಲ್ವಲ್ಲ. ನಮ್ಮ ದಿಯಾ ಪಾಪ ಶೂಟ್ ಮಾಡ್ತಾಯಿದ್ಲು. ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡ್ತಾ ಇರ್ತಾಳಲ್ವ, ಅದಕ್ಕೆ ಅವ್ರಿಗೆ ಬೇಜಾರು, ವೀಡಿಯೋ ಮಾಡ್ತಾಯಿರ್ತಾಳೆ ಯಾವಾಗಲೂ ಮೊಬೈಲ್ ಇಟ್ಕೊಂಡಿರ್ತಾಳೆ ಅಂತ. ನನ್ನ ಹತ್ರ ಏನು ಸ್ಟ್ಯಾಂಡೆಲ್ಲ ಏನೂ ತೊಗೊಂಡಿಲ್ಲ, ಸುಮ್ಮನೆ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ. ಯೂಟ್ಯೂಬಿಂದ ನಮಗೇನು ಬಂದಿಲ್ಲ, ಆಮೇಲೆ ಅದಕ್ಕೋಸ್ಕರ ಯಾಕೆ ಸುಮ್ಮನೆ ನಾವು ವೇಸ್ಟ್ ಮಾಡೋ ದುಡ್ಡು ಅಂತ ಮೊಬೈಲಲ್ಲೇ ನಾವು ಮಾಡ್ಕೊತಾ ಇದ್ದೀವಿ. ಆಮೇಲೆ ಇವಳು ಇನ್ನು ಪೂಜೆ ಮಾಡಮ್ಮ ಅಂದೆ, ಇವಳು ಮಾಡಿಬಿಟ್ಟು ಆಮೇಲೆ ದೀಂಗೆ ಕೊಟ್ಟಳು. ಅವಳು ಪೂಜೆ ಮಾಡಿದ್ಲು. ಅವರಪ್ಪ ಬೈತಾಯಿದ್ರು, ಅದೇನೋ ಎಷ್ಟು ಗಲಾಟೆ ಮಾಡ್ತೀಯಾ, ಬೀಳ್ತಾ ಇದ್ದಲ್ಲ ಅಂತ ಎಷ್ಟು ಬೈಸ್ಕೊಂಡ್ರು ಹೊಡ್ಸ್ಕೊಂಡ್ರು ಅವಳದೇ ಗಲಾಟೆ.
ಎಲ್ಲ ಗಾಯ್ಸ್, ಇಲ್ಲ ಗಾಯ್ಸ್, ನಿಜವಾಗ್ಲೂ.
ನೋಡಿ ನೋಡಿ ಇಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ, ಅಲ್ಲೂ ಗಲಾಟೆನೇ. ಅಪ್ಪ ಸಾಕು ಮಾಡಿಬಿಟ್ಲಪ್ಪ ನನಗಂತೂ ಸದ್ಯಕ್ಕೆ.
ಅಯ್ಯೋ, ಹೂವು ಹಾಕ್ತೀವ, ಹೂವು ಕಿತ್ಕೊಬಿಡ್ತಿದಲ್ ಫ್ರೆಂಡ್ಸ್ ಅವಳು. ಅದಕ್ಕೆ ಹಿಂಗೆ ಗಾಡಿಗೆ ಹಾಕ್ತೀವಲ್ಲ ಅದು.
ಆಮೇಲೆ ತೆಂಗಿನಕಾಯಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ನಾವೇನು ಸ್ವಲ್ಪ ಕಡಲೆಪುರಿ ತಂದಿದ್ದೆ, ಒಂದು ಸ್ವೀಟು ಅಷ್ಟೇ, ಇನ್ನೇನು ಮಾಡೋಕ್ಕೋಗಲಿಲ್ಲ. ನಾವು ಸಿಂಪಲ್ಲಾಗಿ ಮಾಡ್ತೀವಿ ಪೂಜೆ, ಏನು ಗ್ರ್ಯಾಂಡಾಗಿ ಏನು ಮಾಡೋಕ್ಕೋಗಲ್ಲ. ಗಾಡಿಗಳಿದೆಯಲ್ವ, ದಸರಾ ಆಯುಧ ಪೂಜೆ ಅಂದ್ಬಿಟ್ಟು ಪೂಜೆ ಮಾಡ್ಕೊತೀವಿ ಅಷ್ಟೇ.
ದಸರಾ ಅಂದ್ರೆ ಗಾಡಿ ಪೂಜೆ.
ಗಾಡಿ ಪೂಜೆನೇ.
ದಸರಾ ಅಂದರೆ ಅದೇ ದಸರಾ.
ಹೌದಮ್ಮ, ಅದೇ ದಸರಾನಾ? ನಂಗೆ ಗೊತ್ತೇ ಇರಲಿಲ್ವಲ್ಲಮ್ಮ.
ಅಯ್ಯೋ, ದಸರಾ ಬೊಂಬೆನೂ ಇಡ್ಬೋದು.
ಬೊಂಬೆ ಇಡ್ತಾರೆ.
ಒಬ್ರೊಬ್ರು ದಸರಾಗೆ ಬೊಂಬೆನೂ ಇರ್ತಾರೆ ಲೈನಾಗಿ.
ನಮ್ಮ ಆಫೀಸಲ್ಲೆಲ್ಲ ಇಟ್ಟಿದ್ದಾರಲ್ಲ,
ನೋಡಿ ಫ್ರೆಂಡ್ಸ್, ಈಗ ನಮ್ಮಪ್ಪ ಪಟ್ ಅಂತ ಹೊಡಿತಾರೆ ಶಾಟು, ಸಖತ್
ಆದರೆ ಹೊಡಿಯಲ್ಲ.
ಅದೇ ಮರೆಯಲ್ಲ ಅಂತೆ. ನಾನು ನೋಡಿಲ್ಲ, ನಾನು ಬಾತ್ರೂಮ್ ಹೋಗ್ಬಿಟ್ಟೆ ಅದಕ್ಕೆ.
ಹೌದಾ? ನೋಡಿ ಇವಾಗ ಹೊಡಿಯೋದೇ ಇಲ್ಲ, ಹಾಕ್ತಾರ, ಹೊಡಿಯಲ್ಲ.
ಪಟ್ ಹೊಡ್ದೆ ಅಲ್ಲ, ಈಗ ಹೊಡಿದ್ರು ನೋಡಿ.
ಆಮೇಲೆ ಇನ್ನೊಂದು ಸರಿ ಗಾಡಿ ಪೂಜೆ ಎಲ್ಲ ಮಾಡ್ಕೊಂಡು ಒಂದು ರೌಂಡೆಲ್ಲ ಹೋಗ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಒಳಗಡೆ ಬಂದ್ವಿ. ಇದು ಮನೆ ಪೂಜೆ ಮಾಡಿದ್ವಿ. ಮನೇಲೂ ಅಷ್ಟೇ ಇಷ್ಟೇ ಸಿಂಪಲಾಗೆ ಮಾಡೋದು, ನಾವೇನು ಗ್ರ್ಯಾಂಡಾಗಿ ಏನು ಮಾಡಲ್ಲ. ಆಮೇಲೆ ಇದು ಚಾಕು ಅದೆಲ್ಲ ಇಟ್ಟು ಪೂಜೆ ಮಾಡ್ತಾರಲ್ಲ, ಹಾಗೆ ನಮ್ಮದು ಫ್ರಿಜ್ಜು ಎಲ್ಲ ಇಟ್ಕೊಂಡು ಪೂಜೆ ಮಾಡಿದ್ವಿ. TV, washing machine ಎಲ್ಲ ಪೂಜೆ ಮಾಡಿಬಿಟ್ಟು ಹಬ್ಬ ಮುಗಿಸಿದ್ವಿ. ಆಮೇಲೆ ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಹಬ್ಬದ್ದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರ್ಯಾರು ನೋಡದೆ ಹಾಗೆ ನೋಡ್ತಾಯಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.
Thank.